ಆಗಿ ಆಯ್ಕೆಯಾದಂತ ಶಾಸಕರು ಕನಿಷ್ಠ ಇಲ್ಲಿಯ ರೈತರುಗಳನ್ನ ಜನಸಂಪರ್ಕ ಸಭೆ ಮಾಡದೆ, ಇಲ್ಲಿ ನಿಮ್ಮ ಆಗು ಹೋಗುಗಳೇನು, ನಾನು ಈ ಒಂದು ಟೌನ್ಶಿಪ್ ನ ಮಾಡಿದ್ರೆ ನಿಮ್ಗೆ ಅನುಕೂಲ ಆಯ್ತದೆ ಆಗಲ್ವೇ ಅಂತ ಇವ್ ಏನು ಜನವನ್ನ ಕರೆದಿ ಸಭೆ ಮಾಡದೆ ಏಕಾಏಕಿ ನಾಲ್ಕು ಗೋಡೆ ಮಧ್ಯಗಳಲ್ಲಿ ಕುಂತ್ಕೊಂಡು ಜಿ ಬಿ ಡಿ ಅಧ್ಯಕ್ಷರಾದ ನಟರಾಜನ್ ಒಬ್ಬನ್ನೇ ಕಟ್ಕೊಂಡು ನೀವು ಈ ಒಂದು
ಅವ್ನು ನಮ್ಮ ಜಮೀನ್ ಅವನ
ಈ ಒಬ್ಬನ್ನೇ ಕಟ್ಕೊಂಡು ನೀವು ಇಷ್ಟು ಹತ್ತು ಸಾವಿರ ಎಕರೆ ಭೂಮಿನ ನಮ್ಮಿಂದ ಕಿತ್ಕೊಳ್ಳಕ್ಕೆ ಹೊರಟಿದ್ದೀರಲ್ಲ, ಇದು ನ್ಯಾಯವೇ ಸ್ವಾಮಿ? ಆ ಗಾಣಕಲ್ ನಟರಾಜ್ ಅವರು ಎಷ್ಟು ಎಕರೆ ಜಮೀನ ಇಲ್ಲಿ ಇಟ್ಟಿದ್ದಾರೆ?
ಪಾಪ ಹೆಲ್ಮೆಟ್ ಅವನು
ನೋಟಿಫಿಕೇ ಮೂವತ್ತನೇ ತಾರೀಕಿಗೆ ನೋಟಿಫಿಕೇಶನ್ ಮಾಡ್ಬೇಕು ಅಂತ ತಹಸೀಲ್ದಾರ್ನ ಎ ಸಿ ಅವ್ರನ್ನ ಕರೆದು ಕೇಳ್ತೀರಂತೆ. ಮೂವತ್ ಏನ್ ನಿಮ್ಮ ಅಪ್ಪಂದ ಜಮೀನು ಮೂವತ್ತನೇ ತಾರೀಕು ನೋಟಿಫಿಕೇಶನ್ ಮಾಡ್ಬಿಡಕ್ಕೆ? ನಾವು ಕಷ್ಟ ಅಂದ್ರೆ ಹತ್ತು ಹತ್ತು ಗುಂಟೆ ಜಮೀನ್ ಮಾರ್ಕೋತೀವಿ, ನೀವ್ ನಮ್ ಕಷ್ಟಕ್ಕೆ ಏನ್ ಆಯ್ತೇನಪ್ಪ?
ರೈತರಿಗೊಂದು ಮಾಹಿತಿ ಕೊಡ್ಲ ಏನಿಲ್ಲ.
ಎಲ್ಲಿದ್ದೀ ನಟರಾಜಣ್ಣ? ರಿಯಲ್ ಎಸ್ಟೇಟ್ ಬೇರೆ ತರ ಮಾಡು, ಇದೆಲ್ಲ ನೀನು ಮಾಸ್ಟರ್ ಪ್ಲಾನ್ ಮಾಡ್ಕೊಂಡು ಗ್ರೀನ್ ಬೆಲ್ಟ್ ಎಲ್ಲೋ ಜೋನು ಇದ್ ಮಾಡ್ಕೊಂಡು ಹಂಗ್ ಮಾಡ್ಕೋ. ಇಲ್ಲಿ ರೈತರ ಭೂಮಿ ಕಿತ್ಕೊಳಕ್ ಬಂದ್ರೆ ಚಪ್ಪಲಿ ಸೇವೆ ಆಯ್ತಾವ ನಟರಾಜಣ್ಣ ನಿನ್ಗೆ. ಈ ವೇದಿಕೆ ಮುಂದೆ ಘಂಟಾಘೋಷವಾಗಿ ಹೇಳ್ತೀವಿ, ಯಾರು ಇದು ಪಕ್ಷಾತೀತವಾದ ಹೋರಾಟ. ಇಲ್ಲಿ ಯಾರು ನಮ್ಗೆ ರೈತರಿಗೆ ನ್ಯಾಯಯುತವಾದ ನ್ಯಾಯ ಒದಗಿಸಕ್ ಬರಲ್ಲ, ಎಲ್ಲಾರ್ಗು ಮೋಕ್ಷ ಆಯ್ತವೆ.
ಯಾವ ಪಕ್ಷ ಯಾವ ಜಾತಿ
ಈ ಸಭೆಯಿಂದ ಎಚ್ಚರಿಕೆ. ನಮ್ ಭಾಗದಲ್ಲಿ ನೈಂಟಿ ಫೋರ್ ಸಿ ಕೊಟ್ಟಿ ನೈಂಟಿ ಫೋರ್ ಸಿ ಇಲ್ಲಿ ಮನೆಗಳು ಕಟ್ಟಿದ್ದಾರೆ, ಹಕ್ಕುಪತ್ರಗಳು ಕೊಟ್ಟಿಲ್ಲ, ಉಳುಮೆ ಚೀಟಿಗಳು ಕೊಟ್ಟಿಲ್ಲ, ಅಣ್ತಮ್ದಿರು ವಿಭಾಗ ಪತ್ರಗಳು ಮಾಡ್ಕೊಂಡಿಲ್ಲ, ಅತ್ಯಧಿಕ ಸೈನ್ ಹಾಕಿಸ್ಕೊಂಡಿಲ್ಲ. ಏಕಾಏಕಿ ಬಂದು ನೀವು ನೋಟಿಫಿಕೇಶನ್ ಮಾಡ್ಬಿಟ್ಟು ಹೋದ್ರೆ ಜನ ಎಲ್ಲಿ ಯಾರು ಅವ್ರ ನ್ಯಾಯಕ್ಕೆ ನೀವು
ಅವ್ರ ಅಪ್ಪ ತಪ್ಪಡಕ
ಅವ್ರ ಅಪ್ಪನ ಜಮೀನದು.
ಬರ್ತೀರಾ? ಆ ಜನಗಳು ನ್ಯಾಯ ನ್ಯಾಯ ಹಾಕೊಂಡ್ ಸಾಯ್ತಾರೆ, ಮಕ್ಳು ಮಕ್ಳುಗಳು ಸೈನ್ ಹಾಕಲ್ಲ. ಆ ಒಂದು ಇದನ್ನ ನೀವು ಒಪ್ಕೊ, ಆ ಯಾರು ಸೈನ್ ಅವ್ರವ್ರ ದಾಖಲೆಗಳು ಮಾಡ್ಕೊಂಡಿಲ್ಲ.
ಆವಾಗ ದುಡ್ಡು ಹೊಡೆಯೋದು, ದುಡ್ಡು ಅಧಿಕಾರಿಗಳು ಚೆನ್ನಾಗಿ ನುಂಗೋದು.
ಆ ನೀವು ಬಂದು ಆಯ್ತೀರಾ ಅವ್ರ ಕಷ್ಟ ಸುಖಕ್ಕೆ? ಇವತ್ತು ಕಷ್ಟಗಳು ಜನ ನೋಡ್ದ ಇಲ್ಲಿ ಯಾರು ಅವ್ರ ಹಿತಾಸಕ್ತಿ ಆ ಪಟಾಲಮ್ಮು ಏನದೆ ಅವಕ್ಕೆಲ್ಲ ಇಲ್ಲಿ ಅವಕಾಶ ಮಾಡ್ಕೊಡಲ್ಲ. ಇದು ಪಕ್ಷಾತೀತವಾಗಿ ನಾವು ಮಂಜಣ್ಣಗ್ ಬೆಂಬಲ ಕೊಡ್ತೀವಿ. ಈ ಹೋರಾಟದಲ್ಲಿ ಮಂಜಣ್ಣ ಇರ್ತಾರೆ, ದೇವೇಗೌಡರು ಇರ್ತಾರೆ, ಈ
ಹೋರಾಟ ಕುಮಾರಣ್ಣವ್ರು.
ಕುಮಾರಸ್ವಾಮಿ ಇರ್ತಾರೆ,
ಕುಮಾರಸ್ವಾಮಿ ಇರ್ತಾರೆ. ಇಲ್ಲಿ ಯಾರನ್ನು ಅಜ್ಜಿ ಇಡಕ್ ಬಿಡಲ್ಲ. ನಮ್ ರೈತರಿಗೆ ನಮ್ ರೈತರಿಗೆ ನ್ಯಾಯ ಒದಗಿಸೋದು ಯಾರು ಬರ್ತಾರೋ ಎಲ್ಲಾರ್ಗು ನಾವು ಸ್ವಾಗತ ಕೊಡ್ತೀವಿ.
ಪ್ರಶಾಂತ್ ಗೌಡ್ರು ಬಿಜೆಪಿ ಎಲ್ಲ ಇರ್ತಾರೆ ಅಂತ ಹೇಳು.
ಸಮ್ಮಿಶ್ರ ಸರ್ಕಾರ ಎಲ್ಲರೂ ಇರ್ತೀವಿ, ಒಬ್ರೇ ಅಲ್ಲ.
ನಮ್ಮ ಸಂಪೂರ್ಣ ಬೆಂಬಲ ಇರ್ತದೆ. ಯಾವುದೇ ಕಾರಣಕ್ಕೂ ನಮ್ಮ ಭೂಮಿ ಬಿಟ್ಕೊಡಕ್ಕೆ ನಮ್ಗೆ ತಯಾರಿಲ್ಲ. ಇದು ಘಂಟಾಘೋಷವಾಗಿ ಹೇಳ್ತೀವಿ.